ಗಂಗಾವತಿಯ ಶ್ರೀಮತಿ ತುಳಸಿಬಾಯಿ ಧಾವರಿಯಾ ನಾಯ್ಕ ಎಜುಕೇಷನ್ ಟ್ರಸ್ಟ್ನ ಶ್ರೀ ಚಂದ್ರಗಿರಿ ಬೆಟ್ಟದ ವೀರಭದ್ರೇಶ್ವರ ಜ್ಞಾನ ಸಂಗಮ ಗುರುಕುಲ ವಿದ್ಯಾಸಂಸ್ಥೆ ಹಾಗೂ ಶ್ರೀ ಸೇವಾಲಾಲ್ ವಸತಿ ನಿಲಯ ವತಿಯಿಂದ 12ನೇ ವರ್ಷದ ವಾರ್ಷಿಕೋತ್ಸವ ಸ್ನೇಹ ಸಮ್ಮೇಳನ ಹಾಗೂ ಕಾಯಕ ಕಣ್ಮಣಿ ವೀರ ರಾಜಮಟ್ಟದ ಪ್ರಶಸ್ತಿ ಪುರಸ್ಕಾರ ಕಾರ್ಯಕ್ರಮವನ್ನು ಹಿರೇಜಂತಕಲ್ನ ಪಂಪಾವಿರೂಪಾಕ್ಷೇಶ್ವರ ದೇವಸ್ಥಾನದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಆಯೋಜಿಸಿದ ವೇದಿಕೆ ಕಾರ್ಯಕ್ರಮವನ್ನು ಬಿಜೆಪಿ ಮುಖಂಡರಾದ ಪ್ರಕಾಶ್ ಚವ್ಹಾಣ ಮತ್ತು ಬಿಜೆಪಿ ಮುಖಂಡರಾದ ಸಂಗಮೇಶ್ ಸುಗ್ರೀವ ಅವರು ಉಪಸ್ಥಿತರಿದ್ದ ಗಣ್ಯರೊಂದಿಗೆ ಜ್ಯೋತಿ ಬೆಳಗಿಸುವುದರ ಮೂಲಕ ಚಾಲನೆ ನೀಡಿದರು. ನಂತರ ಕಾಯಕ ಕಣ್ಮಣಿ ವೀರ ರಾಜಮಟ್ಟದ ಪುರಸ್ಕಾರ ಸಮಾರಂಭ ಜರುಗಿತು.
2019 ಮತ್ತು 2020ರಂದು ನಾವು ಡಿಗ್ರಿ ಕಾಲೇಜನ್ನು ಸ್ಥಾಪನೆ ಮಾಡಿ ಎರಡು ಕೋರ್ಸ್ ಅನ್ನು, ಅಂದ್ರೆ BA ಮತ್ತು BCom ಎರಡೂ ಕೋರ್ಸ್ಗಳನ್ನು ನಾವು ಏನ್ ಮಾಡ್ತೀವಪ್ಪ ಅಂದ್ರೆ ಕಾಲೇಜಿನಲ್ಲಿ ತಂದು ಅವು ಎರಡು ಬ್ಯಾಚ್ಗಳನ್ನು ಕೂಡ ನಾವು ಏನ್ ಮಾಡ್ತೀವಪ್ಪ ಅಂದ್ರೆ ಔಟ್ಪುಟ್ ಮಾಡ್ತೀವಿ. ಅದಾದ ನಂತರ ನಮ್ಮ ಕಟ್ಟಡದ ಸಮಸ್ಯೆಯಿಂದ, ಯಾಕಂದ್ರೆ ನಮ್ಮಣ್ಣ ಅಧ್ಯಕ್ಷರು ಹ್ಯಾಂಡಿಕ್ಯಾಪ್ಟ್ ಆಗಿರೋದ್ರಿಂದ ಅವರ ಬೆನ್ನೆಲುಬಾಗಿ ನಾವು ದುಡಿದಿರ್ತಕ್ಕಂತಹ ರಾಮಲು ಡಿಗ್ರಿ ಕಾಲೇಜಿನಲ್ಲಿ ಈಗಲೂ ಕೂಡ ನಾನು ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಅಲ್ಲಿಂದ ಬರ್ತಕ್ಕಂಥ ಹಣವನ್ನು ಸಂಪೂರ್ಣವಾಗಿ 2021 ಸೇವಾಲಾಲ್ ವಸತಿ ನಿಲಯವನ್ನು ಸ್ಥಾಪನೆ ಮಾಡಿರುತ್ತೇವೆ. ಅಲ್ಲಿನಿಂದ ಇಲ್ಲಿಯವರೆಗೂ ಕೂಡ ಆ ಬಡ ಮಕ್ಕಳಿಗಾಗಿರ್ಲಿ, ಗೂಳೆ ಕಾರ್ಮಿಕ ಮಕ್ಕಳಿಗಾಗಿರ್ಲಿ, ಅಂಗವಿಕಲ ಮಕ್ಕಳಿಗಾಗಿರ್ಲಿ, ಅನಾಥ ಮಕ್ಕಳಿಗಾಗಿರ್ಲಿ, ಅವರಿಗೆ ನಿರಂತರವಾಗಿ ನಾವು ಉಚಿತವಾಗಿ ಸೇವೆಯನ್ನು ಸಲ್ಲಿಸುತ್ತಾ ಬಂದಿದ್ದೇವೆ. ಅದೇ ರೀತಿಯಾಗಿ ನಮ್ಮ ಕೆಲಸವನ್ನು ನೋಡಿ ಈ ಜಂತಕಲ್ ಭಾಗದ ಮುಖಂಡರಾಗಿರ್ತಕ್ಕಂಥ ಎಲ್ಲರೂ ಸೇರಿ ಏನ್ ಮಾಡಿದ್ರಪ್ಪ ಅಂದ್ರೆ, ನಿಮ್ಮ ಸೇವೆ ಅಜಾತವಾದದ್ದು, ನಿಮಗೆ ನಾವು ಜಾಗದ ವ್ಯವಸ್ಥೆಯನ್ನು ಮಾಡಿಕೊಡುತ್ತೇವೆ, ನೀವು ಒಂದು ಹಾಸ್ಟೆಲ್ ಅನ್ನು ಪ್ರಾರಂಭ ಮಾಡಿ ಆ ಬಡ ಮಕ್ಕಳಿಗೆ ನೀವು ಉಚಿತವಾಗಿ ಸೇವೆ ಸಲ್ಲಿಸ್ತಾ ಇದ್ದೀರಿ, ನಿಮ್ಮ ಬೆನ್ನೆಲುಬಾಗಿ ನಾವು ಇರ್ತೀವಿ ಅಂತೇಳಿ ಇಲ್ಲಿಯ ಜಂತಕಲ್ ಭಾಗದ ಮುಖಂಡರು ಶ್ರೀ ಚಂದ್ರಗಿರಿ ಬೆಟ್ಟದ ವೀರಭದ್ರೇಶ್ವರ ದೇವಸ್ಥಾನದ ಅಡಿಯಲ್ಲಿ ನಮಗೆ 1 ಎಕರೆ ಜಾಗವನ್ನು ಕೂಡ ದಾನವಾಗಿ ನೀಡಿರುತ್ತಾರೆ. ಇಲ್ಲಿಯವರೆಗೆ ಯಾವುದೇ ಸರ್ಕಾರದ ಅನುದಾನ ಇಲ್ಲದೆ, ಯಾವುದೇ ಗಣ್ಯಮಾನರ ಆರ್ಥಿಕ ಸಹಾಯ ಇಲ್ಲದೆ ನಾನು ಮತ್ತು ನಮ್ಮಣ್ಣ ಇಬ್ಬರು ಏನ್ ಮಾಡ್ತಾ ಇದೀವಪ್ಪ ಅಂದ್ರೆ ಹಾಸ್ಟೆಲ್ ಅನ್ನು ನಡೆಸ್ತಾ ಇದೀವಿ. 50ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಇಂದು ಕೂಡ ಹಗಲು ರಾತ್ರಿ ಎನ್ನದೇ ಅವರಿಗೆ ನಾವು ಸೇವೆಯನ್ನು ನೀಡ್ತಾ ಇದ್ದೀವಿ. ಬೆಳಗ್ಗೆ ನಾವು ಟ್ಯೂಷನ್, ರಾತ್ರಿ ಅವರಿಗೆ ಟ್ಯೂಷನ್, ಮತ್ತೆ ಹಗಲತ್ತಲ್ಲಿ ಅವರಿಗೆ ಸ್ಕೂಲಿಗೆ ಕಳಿಸ್ತಕ್ಕಂಥದ್ದು. ನಾವು ಕೂಡ ಕಾಲೇಜಿಗೆ ಹೋಗಿ ಅಲ್ಲಿಂದ ಬರ್ತಕ್ಕಂಥ ಆದಾಯವನ್ನು ಅವು ಮಕ್ಕಳಿಗೆ ಮುಡುಪಾಗಿ ಇಡ್ತಕ್ಕಂಥದ್ದು, ಅವರಿಗೆ ಊಟ, ವಸತಿ, ಶಿಕ್ಷಣವೂ ಕೂಡ ಉಚಿತವಾಗಿ ನಾವು ನೀಡ್ತಾ ಇದ್ದೀವಿ.
ಮೊದಲನೇದಾಗಿ ಚಂದ್ರಗಿರಿ ಬೆಟ್ಟದ ಶ್ರೀ ವೀರಭದ್ರೇಶ್ವರ ಜ್ಞಾನ ಸಂಗಮ ಇವರ ವತಿಯಿಂದ ಶಂಕರ್ ರಾಥೋಡ್ ಮತ್ತು ಪಾಲಾಕ್ಷ ರಾಥೋಡ್ ಅವರ ಒಂದು ಶ್ರಮದಿಂದ ಬಿಲ್ಟ್ ಆಗಿರುವಂತ, ನಿರ್ಮಾಣ ಆಗಿರುವಂತ ಈ ಸಂಸ್ಥೆಯ 12ನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ಪ್ರತಿಯೊಬ್ಬರಿಗೂ ಸಾಧನೆ ಮಾಡಿರುವಂತ ಪ್ರತಿಯೊಬ್ಬರಿಗೂ ಕೂಡ ನಾರಾಯಣಪ್ಪಣ್ಣ, ಹನುಮಂತಪ್ಪಣ್ಣ ಮತ್ತು ನಮ್ಮ ಗುರುಗಳು, ನಮ್ಮ ಆತ್ಮೀಯ ಸ್ನೇಹಿತ ಕುಮಾರ್ ರಾಥೋಡ್ ಅವರು ಮತ್ತು ಹಾಗೂ ನಮ್ಮ ಹಗರಿಬೊಮ್ಮನಹಳ್ಳಿ ಹರಪನಹಳ್ಳಿ ಅಂತ ಕಾಣುತ್ತ ಮೇಡಮ್ ಅವರು, ಹೌದಲ್ರಿ, ಕೂಡ್ಲಿಗೆ ಅವರು ಅಕ್ಕವ್ರಿಗೆ ನಾನು ಸಂಡೂರು ಎಲೆಕ್ಷನ್ ನಲ್ಲಿ ನೋಡಿದ್ದೆ, ನಿಮಗೆ ಕಾರ್ಯದರ್ಶಿಗಳಂತ ಕೇಳಿದ್ದೆ, ಬಿಜೆಪಿ ಕಾರ್ಯದರ್ಶಿಗಳು ಅವರಿಗೂ ಕೂಡ ಮತ್ತು ವೇದಿಕೆ ಮುಂಭಾಗದಲ್ಲಿರುವಂತ ನಿಮ್ಮೆಲ್ಲರಿಗೂ ಕೂಡ ಈ ಸುಗ್ರೀವನ ನಮಸ್ಕಾರ ತಿಳಿಸ್.
ಸ್ನೇಹಿತರೆ, ನಾನು ಬಹಳ ಇಚ್ಛೆಯಿಂದ ಹೇಳ್ಬೇಕಾಗಿದೆ, ನಮ್ಮ ಪಾಲಕ್ಷ ರಾಥೋಡ್ ಮತ್ತು ಶಂಕರ್ ರಾಥೋಡ್ ಅವರು ಈ 12 ವರ್ಷ ಈ ಸಂಸ್ಥೆಯನ್ನ ನಡೆಸ್ಕೊಂಡು ಬರುವಂತ ಒಂದು ವಿಧಾನ ಐತಲ್ಲ, ತಾವು ದುಡಿದು ನಮ್ಮಂತ ಒಂದಿಷ್ಟು ದಾನಿಗಳಿಂದ ಪಡೆದು ಮಕ್ಕಳಿಗೆ ನೀಡುವಂತ, ಮಕ್ಕಳಿಗೆ ಶಿಕ್ಷಣ ಮತ್ತು ವಸತಿ ನೀಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರಲ್ಲ, ಅವರಿಗೆ ನಾವು ಋಣಿಯಾಗಿರ್ತೀವಿ, ನಾವು ಬೆನ್ನೆಲುಬಾಗಿರ್ತೀವಿ ಅಂತ ಹೇಳಿ ತಿಳಿಸ್ತೀವಿ. ಈ ವಿಚಾರದಲ್ಲಿ ಅವ್ರನ್ನ ನಾವು ನೋಡ್ತಾ ಇದ್ರೆ ಶಂಕರ್ ಮತ್ತು ಪಾಲಕ್ಷ ಅವರು ಅವ್ರ ಜೊತೆಗೆ ಇನ್ನೊಬ್ಬ ಇರ್ತಾನೆ ಬೆನ್ನೆಲುಬಾಗಿ, ನಮ್ ಗಿರೀಶ್ ನೇತ್ರ. ಆ ಗಿರೀಶ್ ಯಾವಾಗ್ಲೂ ಕೂಡ ಜೊತೆಗೆ ಓಡಾಡ್ತಿರ್ತಾನೆ. ನನಗೆ ನಾನೆಲ್ಲ ಒಂದು ಪೊಲೀಸ್ ಸ್ಟೇಷನ್ ಅಲ್ಲಿದ್ದೆ ಯಾವ್ದೋ ಒಂದು ವಿಚಾರದ ಮೇಲೆ, ಅಲ್ಲಿ ಒಂದು ಕಾರ್ಡ್ ಕೊಟ್ಟ, ಏ ನಮ್ ಸರ್ ಅಲ್ಲಿ ಇರ್ತಾರೆ ಬಾರಪ್ಪ ಅಂತ ಹೇಳಿ. ಆ ಬೆನ್ನೆಲುಬಾಗಿ ಅಂತ ಗಿರೀಶ್ಗೂ ಕೂಡ ನಾವು ಧನ್ಯವಾದ ತಿಳಿಸಕ್ಕೆ ಇಷ್ಟಪಡ್ತೀವಿ. ಇವ್ರನ್ನೆಲ್ಲ ನೋಡ್ತಾ ಇದ್ರೆ ಭಗತ್ ಸಿಂಗ್ ಅವ್ರದ್ದು ಒಂದು ಘೋಷವಾಕ್ಯ ನನಗೆ ನೆನಪಿಗೆ ಬರ್ತದೆ, ಇಂಕಿಲಾಬ್ ಜಿಂದಾಬಾದ್. ಆ ಇಂಕಿಲಾಬ್ ಅಂತಂದ್ರೆ ಕ್ರಾಂತಿಕಾರಿಗಳು ಅಥವಾ ಕ್ರಾಂತಿಗೆ ಜಯ ಆಗ್ಲಿ, ಆ ಕ್ರಾಂತಿಗೆ ಯಾವುದೇ ಕಾರಣಕ್ಕೂ ಸಾವಿಲ್ಲ ಅಂತ. ಕ್ರಾಂತಿ ಅಂದ ತಕ್ಷಣ ನಾವು ಹೋರಾಟನೆ ಮಾಡ್ಬೇಕು, ಹೊಡೆದಾಟನೆ ಮಾಡ್ಬೇಕು, ಯುದ್ಧನೇ ಮಾಡ್ಬೇಕಂತೇನಿಲ್ಲ. ಕ್ರಾಂತಿ ಅಂತಂದ್ರೆ ನನ್ನಲ್ಲಿ ಏನೇ ಅಂಗಗಳು ಒಂದಿಷ್ಟು ಕೆಲಸಕ್ಕೆ ಬರದೇ ಇದ್ರು ಕೂಡ ನಾನು ಜೀವನ ಮಾಡಿ ತೋರಿಸ್ನು ಅಂತಂದೈತಲ್ಲ, ಅದು ಕೂಡ ಕ್ರಾಂತಿನೇ. ನಾನು ಬಡವ, ನಾನು ವಿದ್ಯೆಯಲ್ಲಿ ಕೂಡ ಬಡವ, ನಾನು ದುಡ್ಡಿನಲ್ಲಿ ಕೂಡ ಬಡವ, ಆದ್ರೂ ಸಮೇತ ನಾನು ಅಸಹಾಯಕರಿಗೆ ಬೆನ್ನೆಲುಬಾಗಿ ನಿಂದಿರುತ್ತ ಅನ್ನೋ ಶಕ್ತಿ ಅವ್ರಿಗೆ ಐತಲ್ಲ, ಅದು ಕೂಡ ಕ್ರಾಂತಿನೇ. ಅವರು ಈ ದಿನ ಇವತ್ತು ಇಷ್ಟು 12 ವರ್ಷ ಈ ಒಂದು ಸಂಸ್ಥೆಯನ್ನ ನಡೆಸಿಕೊಂಡು ಬರೋದು ವಿಷಯದಲ್ಲಿ 2021, 2022, 2023ಕ್ಕೆ ನಾನು ಅತಿಥಿಯಾಗಿ ಬಂದಿದ್ದೆ. ಅವತ್ತು ಕೂಡ ನಾನು ಆ ಮಾತು ಹೇಳಿದ್ದೆ, ಪಾಲಾಕ್ಷ ಅವರೇ ಮತ್ತು ಶಂಕರ್ ಅವರೇ, ನಿಮಗೆ ನಾನು ಯಾವತ್ತಿಗೂ ಕೂಡ ಒಬ್ಬ ಅಣ್ಣನಾಗಿ ಬೆನ್ನೆಲುಬಾಗಿರೋದು, ನೀವು ಕಾರ್ಯಕ್ರಮ ಮಾಡ್ರಿ, ಆ ಕಾರ್ಯಕ್ರಮಕ್ಕೂ ಕೂಡ ನಾನು ಬೆನ್ನೆಲುಬಾಗಿರೋದಂತ ಮಾತು ಕೊಟ್ಟಿದ್ದೆ. ಆ ತರ ನಡ್ಕೊಂತ ಇದ್ದೀನಿ.
ಅನುದಾನವಿಲ್ಲದೆ ನಾನು ನೋಡಿದಂಗೆ ವರ್ಷಕ್ಕೆ 200-250 ಮಕ್ಕಳಿಗೆ ಉಚಿತವಾಗಿ ಅವರು ಟ್ಯೂಷನ್ ಮಾಡ್ತಾ ಇದ್ರು. ಅದು ಎಂತಹ ಮಕ್ಕಳಂದ್ರೆ ಎಲ್ಲ ಕಡೆ SSLC fail ಆದಂತ ಮಕ್ಕಳು, 7ನೇ ಕ್ಲಾಸ್ ಓದಿ ಬಿಟ್ಟಂತಹ ಮಕ್ಕಳು, ಆಮೇಲೆ ತೀರಾ ಬಡ ಕಾರ್ಮಿಕರು ವಲಸೆ ಹೋಗಿರ್ತಾರಲ್ಲ ಅಂತಹ ಮಕ್ಕಳನ್ನು ತಂದು ಇಲ್ಲಿ ಜಂತಗಲಿನ ಕಂಬಾಳಿ ಮಠದಲ್ಲಿ ಇಟ್ಟು ಅವರಿಗೆ ಉಚಿತವಾಗಿ ಶಿಕ್ಷಣ ನೀಡಿ ಅವರನ್ನು ಪಾಸ್ ಮಾಡಿ ಮತ್ತೆ ಮುಂದಿನ ತರಗತಿಗೆ ಕಳಿಸ್ತಕ್ಕಂತಹ ಕೆಲಸವನ್ನು ಪಾಲಾಕ್ಷ ರಾಥೋಡ್ ಮತ್ತು ಶಂಕರ್ ರಾಥೋಡ್ ಅವರು ಮಾಡಿದ್ದಾರೆ. ನಾನು ನೋಡ್ತಾ ಇದ್ದೀನಿ. ಇದು ಅವರಿಗೆ ಹೊಗಳಬೇಕು ವೇದಿಕೆ ಮೇಲೆ ಅಂತಕ್ಕಂಥದ್ದಲ್ಲ, ಇದು ಯಾವುದೇ ರೀತಿಯ ರಾಜಕೀಯ ಭಾಷಣ ಅಲ್ಲ, ಅವರ ಶಿಕ್ಷಣ ಪ್ರೇಮ ಅಂತಹದ್ದು.
ಇಲ್ಲಿವರೆಗೂ ನಾವು ಸುಮಾರು ಜನಕ್ಕೆ ಹೇಳಿದೆ, ಅವ್ರನ್ನ ಕರ್ಕೊಂಬಂದು, ಸರ ಇವರು ಉಚಿತವಾಗಿ ಈ ರೀತಿ ಮಾಡ್ತಾ ಇದ್ದಾರೆ, ಯಾವ್ದಾದ್ರು ರೀತಿಯಲ್ಲಿ ಅನುದಾನ ಮಾಡ್ರಿ ಅಂತ ಅನೇಕ ಜನ ಸರ್ಕಾರಿ ಇಲಾಖೆ ಅಧಿಕಾರಿಗಳು ನಾನು ಹೇಳಿದ್ರು ಸಹಿತ ಸರ್ಕಾರಿ ಇಲಾಖೆ ಅಧಿಕಾರಿಗಳು ಇವರು ಮನಸ್ಸಿಗೆ ಯಾಕೋ ಬಂದಿಲ್ಲ ಅಂತ ಕಾಣುತ್ತೆ. ಅವರು ಸತತವಾಗಿ ಇವತ್ತಿಗೂ ಅವ್ರು ತಿರುಗಾಡ್ತಿದ್ದಾರೆ, ಆದ್ರೆ ಯಾವುದೇ ರೀತಿಯ ನಯಾ ಪೈಸಾ ಅನುದಾನ ಬಂದಿಲ್ಲ. ವೇದಿಕೆ ಮೇಲೆ ಇರ್ತಕ್ಕಂತಹ ಎಲ್ಲ ಗಣ್ಯರಲ್ಲಿ ಕೇಳ್ಕೊಳ್ಳೋದು ಒಂದೇ, ನನ್ನಾದಿಯಾಗಿ ಹಿಡಿದು ಅವರಿಗೆ ಯಾವುದಾದ್ರೂ ಒಂದು ರೀತಿಯಲ್ಲಿ ಅನುದಾನವನ್ನು ಕೊಡ್ತಕ್ಕಂಥ ವ್ಯವಸ್ಥೆ ಮಾಡೋಣ. ಎಲ್ಲರೂ ಆರ್ಥಿಕವಾಗಿ ಸಬಲರಾದವರೇ ಇಲ್ಲಿ ಕೂತಿದ್ದೀವಿ. ನಮ್ಮ ಜೋಗದ ನಾರಾಯಣ ನಾಯಕರಿದ್ದಾರೆ, ಅವ್ರದ್ದು ಕರೆಸ್ತೀರಿ, ಹನುಮಂತ ನಾಯಕರಿದ್ದಾರೆ, ಸುಗ್ರೀವಂತೂ ಹೇಳೋದೇ ಬೇಡ, ಆಧುನಿಕ ಸುಗ್ರೀವ. ಹಾಗಾಗಿ ಎಲ್ಲ ಗುರುಗಳು ಸಹಿತ ಇದ್ದಾರೆ. ನಾನು ಬಹಳ ಜನಕ್ಕೆ ಹೇಳಿದ್ದೀನಿ ಸರ್, ಯಾರು ಅವ್ರಿಗೆ ಸಹಾಯ ಮಾಡಿಲ್ಲ, ಆದ್ರೂ ಸಹಾಯ ಮಾಡಿಲ್ಲ ಅಂತ ಅವ್ರೇನು ಕುಂದಿಲ್ಲ, ಯಾವುದೇ ರೀತಿಯ ಅವರು ಜಿಗುಪ್ಸೆ ಹೊಂದಿಲ್ಲ, ನಿಸ್ಸಹಾಯಕರಾಗಿಲ್ಲ. ಛಲದಿಂದಲೇ ಇವತ್ತು ಅವರು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಸ್ವಂತ ನಮ್ಮ ಎಂಟು ಮಕ್ಕಳಿಗೆ ಗಂಡ ಮಕ್ಕಳಿಗೆ ಸಾಕದೇ ಕಷ್ಟ ಅಂತಕ್ಕಂತಹ ಒಂದು ಸಂದರ್ಭದಲ್ಲಿ 50 ಜನ ಮಕ್ಕಳನ್ನು ಉಚಿತವಾಗಿ ಇಟ್ಕೊಂಡು ವೀರಭದ್ರ ದೇವಸ್ಥಾನದ ಹಿಂಭಾಗದಲ್ಲಿ ಒಂದು ಸರ್ಕಾರ ಯಾರೋ ಕೊಟ್ಟಂತಹ ದಾನ ಕೊಟ್ಟಂತಹ ಜಾಗದಲ್ಲಿ ಶೆಡ್ ಹಾಕ್ಸ್ಕೊಂಡು ಅಲ್ಲಿ ಆ ಮಕ್ಕಳಿಗೆ ಉಚಿತವಾಗಿ ಊಟ, ವಸತಿ, ಬಟ್ಟೆ, ಶಿಕ್ಷಣ ನೀಡ್ತಾ ಇದ್ದಾರೆ ಅಂದ್ರೆ ಇಂತಹ ಸಾರ್ಥಕತೆ ಒಂದು ಮತ್ತೆಂತದಿದೆ ಸಾರ್ಥಕತೆ.
ಕಷ್ಟ ಆಗತ್ತೆ. ಅಂಥದ್ರಲ್ಲಿ ಅವರು ಸರ್ ಅವರು ಇಷ್ಟು ಜವಾಬ್ದಾರಿನ ತಗೊಂಡ್ಬಿಟ್ಟು ಮಕ್ಕಳಿಗೆ ವಿದ್ಯಾಸಂಸ್ಥೆಯನ್ನ ನಡೆಸ್ತಾ ಇದ್ದಾರೆ ಅಂದ್ರೆ ತುಂಬಾ ಕಷ್ಟಕರವಾದದ್ದು. ಅಂಥವರಿಗೆ ನಿಜವಾಗ್ಲೂ ನಾನು ಎಷ್ಟು ಚಿರಋಣಿ ಅಂದ್ರೆ ತುಂಬಾ ಧನ್ಯವಾದಗಳನ್ನ ಹೇಳ್ತೇನೆ. ಅದೇ ರೀತಿ ನಿನ್ನೆ ಮಹಿಳಾ ದಿನಾಚರಣೆಯನ್ನ ಆಚರಿಸಿದ್ದೀವಿ. ಎಲ್ಲರಿಗೂ ಮಹಿಳಾ ದಿನಾಚರಣೆ, ಇಲ್ಲಿ ನೆನೆಸಂತಹ ಎಲ್ಲರಿಗೂ ಮಹಿಳಾ ದಿನಾಚರಣೆ ಶುಭಾಶಯಗಳನ್ನ ತಿಳಿಸ್ತೇನೆ. ಅದೇ ರೀತಿ ಇಲ್ಲಿ ನೆರೆದಿರ್ತಕ್ಕಂತಹ ಎಲ್ಲರಿಗೂ ಕೂಡ ಮೇಡಮ್ ಹೇಳ್ದಿರೋದಕ್ಕೆ ಎಲ್ಲರೂ ಸೇರಿ ಒಂದೊಂದು ಸಾವಿರ ರೂಪಾಯಿನ ಕೊಟ್ಟರು ಕೂಡ ಅವರಿಗೆ ತುಂಬಾ ಸಹಾಯ ಆಗತ್ತೆ. ಹಾಗಾಗಿ ನಾವೆಲ್ಲರೂ ಕೈ ಜೋಡಿಸಿ ಅವರಿಗೆ ಸಹಾಯ ಮಾಡೋಣ. ಆದಷ್ಟು ಪ್ರಯತ್ನ ಆದ್ರೂ ಮಾಡ್ಲೇಬೇಕು ಅವರಿಗೆ. ಇಷ್ಟು ದೊಡ್ಡ ಮಟ್ಟದಲ್ಲಿ ಅವರು ಎಲ್ಲರಿಗೂ ಸಾಧನೆ ಮಾಡಿದ್ರೆ ಗುರುತಿಸಿದಾರೆ ಅಂದ್ರೆ ನಾವು ಅವ್ರ ಬೆಂಬಲವಾಗಿ ನಿಂತ್ಕೋಬೇಕು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿ ನನಗೆ ಮಾತಾಡ.
ರಾಜ್ಯಾಧ್ಯಕ್ಷರಾಗಿ ಪ್ರಕಾಶ್ ಚವ್ಹಾಣ್ ಅವರು ಮೊನ್ನೆ ತಾನೇ ಒಂದು ಬಿಜಾಪುರದಲ್ಲಿ ಒಂದು ಕಾರ್ಯಕ್ರಮ ಮಾಡಿದರು. ಅಭಿವೃದ್ಧಿವಾಗಿ ಇಡೀ ನಮ್ಮ ಬಂಜಾರ ಸಮಾಜಕ್ಕೆ ಯಾವ ರೀತಿಯಲ್ಲಿ ಒಕ್ಕಟ್ಟು ಮಾಡ್ಬೇಕಂದ್ರೆ ತನ್ನ ಖರ್ಚಲೆ ಒಂದು 75 ಲಕ್ಷ ತನ್ನ ಸ್ವತಃ ಖರ್ಚಲೆ ಯಾರ ಬಳಿ ಒಂದು ಕೈ ಚಾಚದೆ ಒಂದು ಕಾರ್ಯಕ್ರಮ ಮಾಡಿ ಸಮಾಜದ ಅಭಿವೃದ್ಧಿವಾಗಿ ಒಂದು ಒಕ್ಕಟ್ಟು ಮಾಡ್ಬೇಕಂತ ಮೊನ್ನೆ ಒಂದು ಕಾರ್ಯಕ್ರಮ ಮಾಡಿದರು. ಅದೇ ರೀತಿ ಈ ಇಬ್ಬರು ಜೋಡಿಗಳು ಏನೈತ, ಈ ಹುಡುಗರಿಗೆ ಸರ್ಕಾರದ ಯಾವುದೇ ಸೌಲಭ್ಯ ತಗೊಳ್ಳೋದಿಲ್ಲ. ಮತ್ತು ನಮ್ಮ ಸಮಾಜನಾಗ ಈ ರೀತಿ ಒಂದ್ ಸ್ವಲ್ಪ ಎಲ್ಲ ಮಕ್ಕಳಿಗೆ ಓದಿಸೋದು ಮಾಡ್ತಾರಂದ್ರ ಇವ್ ನಾವು ನೋಡಿ ಹೋಗ್ಬೇಕಂತ ನಾವು ಇಲ್ಲಿ ಬಂದಿದ್ದು. ಯಾಕಂದ್ರ ಇಂಥ ಮಾನವರು ಎಲ್ಲರಿಗೂ ದೇವರ ಶ್ರೀಮಂತಿಕೆ ಕೊಟ್ಟಿದೆ. ದೇವರು ಎಲ್ಲರಿಗೂ ಬಡತನ ಎಲ್ಲರಿಗೂ ಇದೆ. ಆದ್ರೆ ಇಂಥ ಒಂದು ಕೆಲಸ ಮಾಡುವುದು ಬಹಳಷ್ಟು ಕಮ್ಮಿ. ಅದಕ್ಕಾಗಿ ನಮ್ಮ ಪ್ರಕಾಶ್ ಚವ್ಹಾಣ್ ಅವರು ಒಂದು ಮಾತು ಹೇಳಿದಾರೆ, ಬರುವಂಥ ದಿನಗಳಲ್ಲಿ ಈಗ ನಾವು ಒಂದು 10,000 ರೂಪಾಯಿ ಅವರಿಗೆ ಒಂದು ಕಾಣಿಕೆಯಾಗಿ ಕೊಟ್ಟು ಹೋಗ್ತೀವಿ. ಅದೇ ರೀತಿಯಾಗಿ ಬರುವಂಥ ದಿನಗಳಲ್ಲಿ ನಿಮ್ಮ ಸಂಸ್ಥೆಗ ನಾವು ಸರ್ಕಾರದಾಗಲಿ ಬಿಟ್ಟು ಬಿಡೋಣ, ನಮ್ಮದೇ ಆದಂಥ ಮುಂಬೈನಲ್ಲಿ ಕಿಶನ್ ಭಾವ್ ರಾಠೋಡ್ ಅವರು ಸಂಸ್ಥಾಪಕರು. ಅವರು ಏನಿಲ್ಲ ಅಂದ್ರು ಸುಮಾರು ಅವ್ರ ಕೈದಿಂದ 11 ದೇವಸ್ಥಾನ ಕಟ್ಟಿದ್ದಾರೆ. 11 ದೇವಸ್ಥಾನದ 200 300 ಕೋಟಿ ರೂಪಾಯಿ ಕೊಟ್ಟು ಸ್ವಂತ ಫಂಡಲೇ ಮಾಡಿದ್ದಾರೆ. ಅಂತ ಒಂದು ಮಹಾನ್ ವ್ಯಕ್ತಿ ನಿಮ್ಮಲ್ಲಿ ಬಂದು ನಿಮ್ಮ ಸಂಸ್ಥೆಗ ಒಂದು ಏನಿಲ್ಲ ಅಂದ್ರು ಸುಮಾರು ಒಂದು 50 ಲಕ್ಷ ಆಗಲಕ ನಾವಿಲ್ಲಿ ವ್ಯವಸ್ಥೆ ಮಾಡುವಂತ ವ್ಯವಸ್ಥೆ ನಮ್ಮ ಪ್ರಕಾಶ್ ಚವ್ಹಾಣ್ ಅವ್ರು ಮಾಡ್ತೀವಿ ಅಂತ ಹೇಳ್ಯಾರ. ಅದಕ್ಕಾಗಿ ನಾವು ಭಾಷಣ ಮಾಡಿ ಅಮ್ಮವ್ರ ಒಂದು ಮಾತು ಚಲೋ ಹೇಳ್ಯಾರ, ಭಾಷಣ ಮಾಡೋಕ್ಕಿಂತ ಕೆಲಸ ಮಾಡೋದು ಬಹಳ ಒಳ್ಳೆ. ಬರುವಂತ ದಿನಗಳಲ್ಲಿ ಪ್ರಕಾಶ್ ಚವ್ಹಾಣ್ ಅವರು ಒಂದು ಒಳ್ಳೆಯ ಒಂದು ಯುವಕರು, ನಮ್ಮ ಸಮಾಜದಲ್ಲಿ ಸೇವಾ ಮಾಡುವಂತ ಶಕ್ತಿ ಭಗವಂತ ಅವರಿಗೂ ರಿಯಲ್ ಎಸ್ಟೇಟ್ನಲ್ಲಿ ಒಂದು ಚಲೋ ಒಂದು ಏನಿಲ್ಲ ಸುಮಾರು ಒಂದು ಚಲೋ ಉದ್ಯೋಗ.
ನಾವು ಒಂದು ಬಡ ಮಕ್ಕಳ ಸುಮಾರು 50 ಮಕ್ಕಳು ನಮ್ಮ ಹಾಸ್ಟೆಲ್ನಲ್ಲಿ ವಸತಿಯನ್ನು ಕೊಡ್ತಾ ಇದ್ದೀವಿ. ಇವತ್ತು ಯಾವುದೇ ಸರ್ಕಾರಿ ವತಿಯಿಂದ ಅಲ್ಲ, ನಾವು ಸ್ವಂತ ದುಡ್ಡು ಖರ್ಚಿನಲ್ಲೇ ನಾವು ವಸತಿ ಮತ್ತು ಶಾಲೆಯನ್ನು ನಡೆಸ್ತಾ ಬಂದಿದ್ದೇವೆ ಅಂತಂದಾಗ ನಮಗೂ ಬಹಳ ಆಶ್ಚರ್ಯ ಆಯಿತು. ನಮ್ಮ ಒಂದು ಹಿಂದುಳಿದ ವರ್ಗದ, ಅದರಲ್ಲೂ SC ST ಒಬ್ಬ ಯುವಕರು ಈ ತರ ಸೇವೆ ಮಾಡುತ್ತಿದ್ದಾರೆ ಎಂಬುದನ್ನು ನಾವು ಸಹಿತ ಹೆಮ್ಮೆ ಪಡಬೇಕಾಗಿದೆ. ಈ ದೃಷ್ಟಿಯಿಂದ ತಾವು ಸಹಿತ ಪಾಲಕರು ಇವತ್ತು ಇವರು ಮಾಡುವಂತ ಸೇವೆಯನ್ನು ಗುರುತಿಸಿ, ಇವತ್ತು ಯಾಕಂದ್ರೆ ನಾವು SC ST ಮತ್ತು ಹಿಂದುಳಿದ ವರ್ಗದವರು ಶಿಕ್ಷಣದಿಂದ ಬಹಳಷ್ಟು ಹಿಂದುಳಿದಿದ್ದೀವಿ. ಆ ದೃಷ್ಟಿಕೋನ ಇಟ್ಕೊಂಡು ಇವತ್ತು ಪಾಲಕ್ಷಪ್ಪ ಇರ್ಬೋದು ಮತ್ತು ಶಂಕರ್ ರಾಠೋಡ್ ಇರ್ಬೋದು ಉತ್ತಮವಾದ ಕೆಲಸ ಮಾಡ್ತಾ ಇದ್ದಾರೆ. ಆ ಒಂದು ಕೆಲಸದ ದೃಷ್ಟಿಯಿಂದ ನಮ್ಮೆಲ್ಲ ಪಾಲಕರು ಶಿಕ್ಷಣಕ್ಕೆ ಒತ್ತು ಕೊಡ್ರಿ, ಮಕ್ಕಳ ಜಾಸ್ತಿ ಶಾಲೆಗೆ ಕಳಿಸಿ ವಿದ್ಯಾವಂತರಾಗಿ ಮಾಡ್ರಿ ಅಂತ ಹೇಳುತ್ತಾ, ಅದರ ಜೊತೆಗೆ ಪ್ರತಿ ವರ್ಷ ಸಹಿತ ನಾವು ಸರ್ಕಾರಿ ಶಾಲೆಗಳಿಗೆ ಉಚಿತವಾಗಿ ನಮ್ಮ JNN ಟ್ರಸ್ಟಿಂದ ಒಂದು 25ರಿಂದ 30 ಶಾಲೆಗೆ ನೋಟ್ಬುಕ್ ಕೊಡ್ತಾ ಇದ್ದೀವಿ. ಅದು ಸರ್ಕಾರಿ ಶಾಲೆಗೆ ಮಾತ್ರ ಕೊಡ್ತಾ ಇದ್ದೀವಿ, ಏಡೆಡ್ ಶಾಲೆಗೆ ಸಹಿತ ಕೊಡ್ತಾ ಇಲ್ಲ. ನಾವು ಸರ್ಕಾರಿ ಶಾಲೆಗೆ ಯಾಕೆ ಕೊಡ್ತಾ ಇದೀವಿ ಅಂದ್ರೆ ಅಲ್ಲಿ ಬಡ ಮಕ್ಕಳು ಇದಾರೆ ಎಂಬ ಒಂದು ಉದ್ದೇಶದಿಂದ ನಾವು ಕೊಡ್ತಾ ಇದ್ದೀವಿ. ಆ ದೃಷ್ಟಿಯಿಂದ ಇಲ್ಲಿ ಸಹಿತ ಪ್ರತಿ ವರ್ಷ ನಾವು 100 ನೋಟ್ಬುಕ್ ಕೊಡ್ತಾ ಇದ್ದೀವಿ. ಮೇ ತಿಂಗಳಲ್ಲಿ ತಾವು ಪಾಲಕ್ಷರು ಬಂದು 100 ನೋಟ್ಬುಕ್ ಪ್ರತಿ ವರ್ಷ ಒಯ್ಯಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಕೇಳುತ್ತಾ ನನಗೆ ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಧನ್ಯವಾದಗಳು. ಜೈ.
ಅದಾವ.
ಆಮೇಲೆ ಆ ದಿನ ಏನಾತಂದ್ರೆ, ಇವರು ಗೌರ್ಮೆಂಟ್ ಚೀಫ್ ಸೆಕ್ರೆಟರಿ ಅಲೆಕ್ಸಾಂಡರ್ ಅಂತಂದು ಬಂಗಾರಪ್ಪನ ಪೀರಿಯಡ್ನಲ್ಲಿ ಬಂದಿದ್ರು. ಇವರು ಕುಡಿಯೋ ನೀರನ್ನ ಈ ವರ್ತಿ ಮೂಲಕ ತೋಡಿ ನಮ್ಮ ಲಂಬಾಣಿ ಜನ ಹೊತ್ಕೊಂಡ್ ಬರ್ತಿದ್ರು. ಇಲ್ರಿ, ಇದೇ ನೀರು ಕುಡಿಯೋದಂದ್ರೆ. ಆಗಿಂದಾಗಲೇ ಸರ್ಕಾರಕ್ಕೆ ಆದೇಶ ಮಾಡಿ ಚೀಫ್ ಸೆಕ್ರೆಟರಿ ಅವರು ಇಷ್ಟು ಮನೆ ಇಲ್ಲೊಂದು ಅಂಗನವಾಡಿ ಆಗ್ಬೇಕಂದ್ರೆ, ಇವತ್ತಿನ ದಿನ ಎಲ್ಲ ಸುಮಾರು ಒಂದು 150, 200 RCC ಮನೆಗಳು, ಕರೆಂಟು, ಆಮೇಲೆ ಇದು ಸೋಲಾರ್ ಸಿಸ್ಟಮು, ಎಲ್ಲ ರೀತಿಯ ಸೌಲಭ್ಯಗಳು ಮತ್ತು ಎಲ್ಲ ವಿದ್ಯಾರ್ಥಿಗಳು ಇವತ್ತು ಸಾಕಷ್ಟು. ಒಬ್ರು ಇವತ್ತಲ್ಲಿ ದನ ಕಾಯಕ್ ಹೋಗೋದಿಲ್ಲ. ಎಲ್ಲ ಹುಡುಗರುಗಳು ಇವತ್ತು ನಮ್ಮ ಸೂರ್ಯ ಕ್ಯಾಂಪ್ನಲ್ಲಿ ಏನಪ್ಪಾ ಅಂದ್ರೆ ಇವತ್ತು ವಿದ್ಯಾಭ್ಯಾಸ ಮಾಡ್ತಿದ್ದಾರೆ. ಹಾಗೆ ಅಲ್ಲಿರ್ತಕ್ಕಂಥ ಎರಡು ಕಲ್ಲುಗಳು ಇವತ್ತು ಏನಪ್ಪಾ ಅಂದ್ರೆ ದೇವರ ರೂಪದಲ್ಲಿ ಇವತ್ತು ನಮ್ಗೆ ಏನು ಅವತ್ತು ಆಶೀರ್ವಾದ ಮಾಡಿ ಒಳ್ಳೆ ಮನಸ್ಸಿನಿಂದ ಅವತ್ತು ಸ್ಥಾಪನೆ ಮಾಡಿರ್ತಕ್ಕಂಥದ್ದು ದೇವಾಲಯ ಆಗಿರೋದು ನಮ್ಗೆ ಹೆಮ್ಮೆ. ನಾವು ಸಹಿತ ಪ್ರತಿ ವರ್ಷ ಒಂದಿಲ್ಲ ಒಂದು ಎಲ್ಲಾ ತಾಂಡಗಳು ಗೊತ್ತು ನನಗೆ. ಗಂಗಾವತಿ ವಿಧಾನಸಭಾ ಕ್ಷೇತ್ರದಲ್ಲಿ ಎಷ್ಟು ಬರ್ತಾವ ಅಷ್ಟು ತಾಂಡಗಳು ಗೊತ್ತು, ಅಷ್ಟು ತಾಂಡದ ಮುಖಂಡರು ಗೊತ್ತು, ಅಷ್ಟು ತಾಂಡದಲ್ಲಿರ್ತಕ್ಕಂಥ ಎಲ್ಲಾ ಸೇವಾಲಯ ದೇವಾಲಯಗಳಿಗೂ ನಾವು ಹೋಗಿದ್ವಿ. ಯಾಕೆ ಹೇಳ್ತೀವಿ ಅಂದ್ರೆ, ಆತ್ಮೀಯವಾಗಿ ಏನೇನಿದ್ರು ನಮ್ಮ ತಲೆ ಅವ್ರು ಬರ್ತಾರ, ಅವ್ರ ತಕ್ಕ ನಾವು ಹೋಗ್ತೀವಿ. ಇವತ್ತು ನಾರಾಯಣಪ್ಪನವರಾಗ್ಲಿ, ನಾವಾಗ್ಲಿ, ಇಲ್ಲಿರ್ತಕ್ಕಂಥ ನಮ್ಮ ರಾಮಮೂರ್ತಿ ನವಲಿ ಅವರು, ಸೈಯದ್ ಅಲಿ ಅವರು, ನಾವೆಲ್ಲ ನಂಬರ್ 3 ಮಂದಿ. ಹಂಗಾಗಿ ಎಲ್ಲಾ ಬರೀವಿ ನಾವು. ಇವ್ರು ಏನ್ ಹೇಳಿದಾರಲ್ಲ, ಇವತ್ತು ಇವ್ರು ಹೇಳ್ತಾ ಇದಾರ, ತಮ್ಮ ಹಿಂಗ್ ಓಡಿಸಿದ್ರೆ ಬಂಡಿ ಓಡಾಗಿಲ್ಲ, ನೀವು ಎಷ್ಟು ದಿವಸ ಓಡ್ತೀರಿ ಏನಿಲ್ಲ, ನಮ್ಮ ಹಕ್ಕನ್ನ ನಾವು ಚಲಾಯಿಸ್ಬೇಕು.
ಈ ಸಂದರ್ಭದಲ್ಲಿ ಗೋಸ್ವಾಮಿ ಮಹಾರಾಜ್ ಗುರೂಜಿ, ಗೋಪಾಲ್ ಗುರೂಜಿ, ಪತ್ರಿ ಮಂಜಪ್ಪ, ಲಕ್ಕಪ್ಪ ತಾತ, ಕುಂಬಾರ್ ಮಂಜಪ್ಪ, ತುಳಜಾರಾಮ್, ತುಗಲಾಪ್ಪ ದೇಸಾಯಿ, ವಿಜಯನಂದ ವಗ್ಗ, ರಾಮು ನಾಯಕ್, ಜೋಗದ ನಾರಣಪ್ಪ ನಾಯಕ, ಹನುಮಂತಪ್ಪ ನಾಯಕ, ನಗರಸಭೆ ಉಪಾಧ್ಯಕ್ಷರಾದ ಪಾರ್ವತಮ್ಮ ದುರ್ಗೇಶ್ ದೊಡ್ಡಮನಿ ಹಾಗೂ ಟ್ರಸ್ಟಿನ ಅಧ್ಯಕ್ಷರಾದ ಪಾಲಾಕ್ಷಿ ರಾಠೋಡ್, ಕಾರ್ಯದರ್ಶಿ ವೆಂಕಟೇಶ್ ರಾಥೋಡ್ ಉಪಸ್ಥಿತರಿದ್ದರು.